ಎಲ್ರಿಗೂ ನಮಸ್ಕಾರ, welcome to my channel. ಸ್ವಲ್ಪ ಕತ್ತಲೆ ಇದೆ, ಮೋಡ ಇರೋದ್ರಿಂದ, ಹಾಗಾಗಿ ವಿಡಿಯೋ ಸ್ವಲ್ಪ ಬ್ಲರ್ ಆಗಿ ಬರ್ತಿದೆ ಅನಿಸುತ್ತೆ. ಇವತ್ತು ರೊಟ್ಟಿ, ಚಪಾತಿ ಹಾಗೆ ಅನ್ನಕ್ಕೂ ಆಗುವಂಥ Ennagayi ಪಲ್ಯವನ್ನು ಮಾಡ್ತಿದ್ದೀನಿ. ಇದನ್ನು ಹೆಚ್ಚಾಗಿ ಮಾಡೋದು ಉತ್ತರ ಕರ್ನಾಟಕದಲ್ಲಿ. ಎಣ್ಣೆಗಾಯಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ನಾಲ್ಕು ಬದನೆಕಾಯಿಯನ್ನು ತಗೊಂಡಿದ್ದೀನಿ, ಇಬ್ರಿಗೆ ಸಾಕುವಾಗಷ್ಟು ಮಾಡ್ತಿರೋದು. ಹಾಗಾಗಿ ಇದನ್ನು ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ಬದನೆಕಾಯಿಯನ್ನು ಅದರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಬದನೆಕಾಯಿ Ennagayi ಮಾಡಬೇಕಾದ್ರೆ ಮುಖ್ಯವಾಗಿ ಸಣ್ಣ ಸಣ್ಣ ಬದನೆಕಾಯಿಗಳನ್ನ ತಗೋಬೇಕು. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಉಪ್ಪು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿದ ಬದನೆಕಾಯಿಗಳನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಪ್ಯಾನ್ ಅಥವಾ ಈ ರೀತಿಯ ಪಾತ್ರೆಯಲ್ಲಿ ಸ್ವಲ್ಪ ಶೇಂಗಾ ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿದುಕೊಳ್ಳಿ. ಬದನೆಕಾಯಿ ಎಣ್ಣೆಗಾಯಿಗೆ ಶೇಂಗಾ ಹಾಕಲೇಬೇಕು. ಶೇಂಗಾ ಹಾಕೋದ್ರಿಂದ Ennagayi ಟೇಸ್ಟ್ ಆಗುತ್ತೆ. ಬದನೆಕಾಯಿನ ಇಷ್ಟಪಡದೇ ಇರೋರಿಗೆ ಕೂಡ ಸೇರುತ್ತೆ. ನಾಲ್ಕು ಬದನೆಕಾಯಿಗೆ ಇಷ್ಟು ಶೇಂಗಾ ಹಾಕಿದ್ರೆ ಸಾಕು. ಕೆಂಪಗಾಗವರೆಗೆ ಚೆನ್ನಾಗಿ ಹುರಿದುಕೊಂಡ ಶೇಂಗಾವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ತಣ್ಣಗಾಗಲು ಬಿಡಿ. ಅದೇ ಪಾತ್ರೆಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಬದನೆಕಾಯಿಗೆ ಹೋಳುಗಳನ್ನು ಹಾಕಿ ಎಣ್ಣೆ ಹಾಕಿ, ಹೆಸರೇ ಹೇಳುವಂತೆ ಎಣ್ಣೆಗಾಯಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ, ಹಂಗಂತ ಮುಳುಗೋವಷ್ಟು ಹಾಕಬೇಕಂತಿಲ್ಲ. ಸಣ್ಣ ಉರಿಯಲ್ಲಿ ಎಣ್ಣೆಯಲ್ಲಿ ಬದನೆಕಾಯಿ ಹೋಳುಗಳು ಚೆನ್ನಾಗಿ ಬೇಯಬೇಕು. ಸರಿಯಾಗಿ ಬೆಂದಿಲ್ಲ ಅಂತಂದರೆ ಬದನೆಕಾಯಿ ಹೋಳು ಗಟ್ಟಿಯಾಗತ್ತೆ. ಈ ಕಡೆ ತಣ್ಣಗಾದ ಶೇಂಗಾವನ್ನು ನೀರು ಹಾಕದೆ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಬದನೆಕಾಯಿ ಹೋಳು ಬೆಂದಿದೆ ಅನ್ಬೇಕಾದ್ರೆ ಶೇಂಗಾ ಪೌಡರ್ ಹಾಕಿ, ತಳ ಹಿಡಿತಿದೆ ಅನಿಸಿದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಒಂದು ಸ್ಪೂನ್ ಅರಿಶಿಣ, ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರ್, ಮಕ್ಕಳಿದ್ರೆ ಕಡಿಮೆ ಚಿಲ್ಲಿ ಪೌಡರ್ ಹಾಕಿ, ಒಂದು ಸ್ಪೂನ್ ಜೀರಿಗೆ, ಮೊದಲೇ ನೀರಲ್ಲಿ ನೆನೆಸಿಟ್ಟಿರುವ ಹುಣಸೆ ಹಣ್ಣಿನ ರಸ, ಹುಳಿ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬೆಂದ ನಂತರ ಗ್ಯಾಸ್ ಆಫ್ ಮಾಡಿ. ಇನ್ನೊಂದು ಪಾತ್ರೆಗೆ ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕಿ, ಸಾಸಿವೆ ಚಟಪಟ ಆದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಒಂದು ಅಥವಾ ಎರಡು ಈರುಳ್ಳಿಯನ್ನು ಹಾಕಿ ಕೆಂಪಗಾಗೋವರೆಗೆ ಫ್ರೈ ಮಾಡಿ. ಫ್ರೈ ಆದ ನಂತರ ಬದನೆಕಾಯಿ ಹೋಳು ಹಾಗೂ ಮಸಾಲಾನ ಹಾಕಿ ಮಿಕ್ಸ್ ಮಾಡಿ. ಗ್ರೇವಿ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಕಿ. ಈ ಈ ಟೈಮಲ್ಲಿ ಉಪ್ಪು ಖಾರ ಬೇಕು ಅಂತಂದರೆ ನೋಡಿಕೊಂಡು ಹಾಕಿ. ನಾನು ಮೊದಲೇ ಉಪ್ಪನ್ನು ಕಡಿಮೆ ಹಾಕಿದ್ದೆ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀನಿ. ಕೊನೆಯದಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಗ್ಯಾಸ್ ಆಫ್ ಮಾಡಿದ್ರೆ ಬದನೆಕಾಯಿ Ennagayi ರೆಡಿ. ಚಪಾತಿಯೊಂದಿಗೆ ಸವಿಯಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನೊಂದಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಸಿಕ್ಕಾಗುತ್ತೆ. Thank you thank you for watching video.